ಡೊಮಿನೋಸ್ಗೆ ಹೋಗ್ಬಿಟ್ಟು ಪಿಜ್ಜಾ ತಿನ್ಕೊಬರೋದು ಪಿಜ್ಜಾ ಬರ್ಗರ್.
ನನಗೆ ಯಾವ ಪಿಜ್ಜಾ ಬೇಡ, ಬರ್ಗರು ಬೇಡ.
ಈಗ ನಾನು ಈ ಉಂಗುರ ಕೇಳಿದೆ, ಅದಕ್ಕೆ ಉಂಗುರ ಪೇಶು ಬರೀ ಬಾಬಾ ಈ ಉಂಗುರ ಮಾಡಬಿಟ್ಟು ತಿನ್ಕೊಬರದ ಪಿಜ್ಜಾವ ಅಂತ ಹೇಳ್ತಲೆ ನಿಮ್ಮ ಅಪ್ಪ ಉಸ್ಕೊಬಿಟ್ಟಿದ್ದೆ ಉಂಗುರ ಹಿಂಗೆ ಕೈ ಹಾಕೊಬಿಟ್ಟು ಕೈನೂ ಕೊಡ್ತಾ ಇಲ್ಲ. ಯಾಕೆ ಬಾವ? ಬಾವ ಯಾಕೆ ಕೊಟ್?
ಇದು ಜಾಸ್ತಿ ಓವರ್ ಹಂಡ್ರೆಡ್ ಪರ್ಸೆಂಟ್ ಲವ್ ಜಾಸ್ತಿ ಆದ್ರೂ ಕೊಟ್ಟವ.
ಹ್ಮ್ ಹಂಡ್ರೆಡ್ ಪರ್ಸೆಂಟ್ ಲವ್ ಜಾಸ್ತಿ ಆಗ್ಬಿಟ್ಟಿ. ಯಾರು ಕೊಟ್ಟಿರೋದು?
ಯಾರು?
ಯಾರು ಕೊಟ್ಟಿರೋದು?
ಇವ ಇದು ನಿಮ್ಮ ಅಕ್ಕ.
ನಮ್ಮಕ್ಕನ ಶಿಲ್ಪಕ?
ಏಯ್, ಇವರು ಶೀಲಾಮಣಿ.
ಮತ್ತೆ ಶೀಲಾಮಣಿ. ನಿಮ್ಮ ನನ್ನ ಹೆಂಡತಿ ಅನ್ಬೇಕು ತಾನೇ? ಲವ್ ಜಾಸ್ತಿ ಆಗಿ ನನ್ನ ಹೆಂಡತಿ ಕೊಟ್ಟವಳೆ ಅನ್ಕಿದು.
ಏನು ಇದು?
ಇದು ಇದು ಲವ್ ಕಮ್ಮಿ ಆಗಿ ಕೊಟ್ಟಿರೋದು.
ಇಲ್ಲ, ನೂರು ಪರ್ಸೆಂಟ್ ಇತ್ತು, ಇವಾಗ ಹಂಡ್ರೆಡ್ ಪರ್ಸೆಂಟ್ ಲವ್ ಜಾಸ್ತಿ ಅದು ಕೊಟ್ಟರು.
ಹಾ ಏನೇನು?
ನೂರು ಪರ್ಸೆಂಟ್ ಇತ್ತು ಮೊದಲು ಲವ್, ಇವಾಗ ಹಂಡ್ರೆಡ್ ನೂ ಟೂ ಹಂಡ್ರೆಡ್ ಪರ್ಸೆಂಟೇಜ್ ಜಾಸ್ತಿ ಅದು ಕೊಟ್ಟವಳೆ.
ಅಯ್ಯಪ್ಪ, ನಾನು ನೂರಕ್ಕೂ ಹಂಡ್ರೆಡ್ಗೂ ಏನಪ್ಪ ವ್ಯತ್ಯಾಸ ಅಂತ ಕೇಳ್ತಾ ಇದೀನಿ.
ಇದು
ಹಾ ಇದಕ್ಕೆ ಲವ್ ಕಮ್ಮಿ ಆಗದೆ, ಇದು ಮಾಡಿಸ್ದಾಗ ಲವ್ ಜಾಸ್ತಿ ಆಗದೆ.
ಟೂ ಹಂಡ್ರೆಡ್ ಪರ್ಸೆಂಟ್
ಚಿನ್ನ ಚಿನ್ನ ಇದು ಚಿನ್ನದ ಬೆಲೆ ಚಿನ್ನಕ್ಕೆ.
ಇಲ್ಲ, ಚಿನ್ನ ಅಲ್ಲ, ಇದು ಅನ್ ಟೂ ಹಂಡ್ರೆಡ್ ಪರ್ಸೆಂಟ್ ಲವ್ ಜಾಸ್ತಿ ಆಗಿ ಇದು ಕೊಟ್ಟವಳ.
ಇವೊಂದು ಇದೊಂದು ಕೊಟ್ಬಿಡಿ ಮತ್ತೀಗ ಪಿಜ್ಜಾ ತಿನ್ಕೊಬರ್ತೀನಿ ನಾನು.
ಅದು ಯಾವುದೋ ಕೊಡೋಕ್ಕಾಗಲ್ಲ.
ಇದ ಲವ್ ಜಾಸ್ತಿ ಆಗಿ ಕೊಟ್ಟಿರೋದು ಹಂಡ್ರೆಡ್ ಪರ್ಸೆಂಟ್.
ಅದ ವಾಡ್ತಾರೆ ಹಾಳಾಗಿ ಸಿಕ್ಕಿರೋದು ಇದು ಎಡಮೈ ಹಾಳಾಗ್ಬಿಟ್ಟಿತ್ತು.
ಏನು
ಬೆಳಗ್ಗೆ ಹೊತ್ತು ಹೋಗಿ ಹುಡುಕಿ ಸಿಕ್ಕಿರೋದು ಇದು.
ಅದಲ್ಲ, ಇದು ಲವ್ ಜಾಸ್ತಿ ಆಗಿ ಕೊಟ್ಟವಳೆಲ್ಲ ಅದು.
ಇದು ಇದೇ ಹಾಳಾಗಿದ್ದು ತೋಟ ಸತ್ಯೊಳಗೆಲ್ಲ ಬಿದ್ದು ಹುಡುಕಿರೋದು.
ಹ್ಞೂ ಅದೇ ಈಗ ಕೊಡಲ್ವಾ
ಕಷ್ಟಪಟ್ಟು ಮಾಡಿಸ್ಕೊಟ್ಟಿರೋದಲ್ವ ನಾನು ಅದಕ್ಕೆ, ಒಂದೊಂದು ರೂಪಾಯಿನೂ ಕೂಡಾಕ್ ಮಾಡಿಸ್ಕೊಟ್ಟಿರೋದಲ್ವ ಅದಕ್ಕೆ.
ಶೀಲಾಮಣಿ? ಬನ್ನಿ ಬಾಯ್ಗೆ ಹೋಗದ ಪಿಜ್ಜಾ ತಿನ್ಕೊಬರದ.
ಥೂ, ಯಾವ ಪಿಜ್ಜಾ ಬೇಡ, ಮನೆಯೊಳಗೆ ಮಲಗಿರ್ತೀವಿ ಹೋಗಿ.
ಇದು ಕೊಡಿ ಆಯ್ತು. ಇದಿದ
ಯಾವುದೋ ಕೊಡೋಕ್ಕಿಲ್ಲ. ಇದು ಮದುವೆ ಲವ್ ಸ್ಟಾರ್ಟಿಂಗ್ ಲವ್ವಲ್ಲಿ ಕೊಟ್ಟವಳೆ ಅವಾಗ ಕೊಟ್ಟಳು.
What happening ಕರ್ಗು?
ಆಮೇಲೆ ಈಗ ಬೈಬೇಕಾಯ್ತು
ಸೀಮಂತ ಯಾವಾಗ?
ಆ
ಸೀಮಂತ ಯಾವಾಗ?
ಹೋಗು.
ಮಗ ಅಡ್ಡಾಡ ಮನೆ ಅಡ್ಡಾಡ ಮನೆ ಕೊಟ್ಟ ಸಿಸರಿನೇ ಮಾಡೋದು. ಅಲ್ಲ ಬವ, ಹೆಂಡತಿ ಕೈಲಿ ಹೆಂಗ್ ವಿಡಿಯೋ ಮಾಡಿಸ್ಕೊತೀರಲ್ಲ ಬವ, ನೀನೊಂದು ರೇಷಿಮೆ ಹುಟ್ಟೋ ಮಗು ಹುಣ್ಣಿಮೆ ಅಂತ ನೀವು ಹೊಟ್ಟೆ ಹಿಡ್ಕೊಂಡ್ ಮಾಡೋಳಲ್ಲ ಎಲ್ಲರೂ.
ಅದು ಹೆಂಗಾರ ಮಾಡ್ಕೊಂಡು
ಅಯ್ಯೋ ಇನ್ನೇನೇನ್ ನೋಡ್ಬೇಕು ಈ ಕಣ್ಣಲ್ಲಿ ಅಂತ ಹಾಕೋರೆ.
ಮಾಡಲಿ,
ಅವಳು ಏನು ಮಾಡಿದ್ರು ನಾನು ಖುಷಿನೇನಿ
ಆ
ಹೆಂಗಾರ ಮಾಡ್ಕೊಂಡು ನನಗೆ ಮುಖ ನೋಡ್ತೀನಿ, ಮುಚ್ಕೊಂಡು ಮನಿಕಂತೀನಿ.
ಅಷ್ಟೇ. ನನ್ನ ಹೆಂಡ್ತಿ ಹೆಂಗಾರ ಮಾಡ್ಕಲಿ, ಅವಳು ಖುಷಿ, ಅವಳು ಖುಷಿ ಇಂಪಾರ್ಟೆಂಟ್ ಅನ್ರಿ ಅಲ್ವೇನ್ರಿ? ಹಾಂ, ಎಸ್ ಆರ್ ನೋ?
ಕೇಳ್ಬಿಟ್ಟು ಯಾರು ಎಸ್ ಅನ್ನೋಕ್ಕಿಲ್ಲ.
ಏನ
ನೀನು ಕೇಳ್ಬಿಟ್ಟು ಯಾರು ಎಸ್ ಅನ್ನೋಕ್ಕಿಲ್ಲ.
ಬೇಡ, ಆಯ್ತು ನೀವೇ ಹೇಳಿ.
ಏನು ಹೇಳಲ್ಲ ಅಂತ ಹೋಗು.
ಯಾಕೆ ಹೇಳಲ್ಲ?
ಹೇಳಲ್ಲ ಕಣ, ಹೋಗು.
ಈಗ ಮ ಈಗ ಮಕ ಮುಚ್ಕತ್ತೀರಿ ಅಲ್ವಾ?
ಹ್ಞೂ
Black boy, black man, black man, black man, black man.
ಏಯ್.
Balu.
ಯಾರೋ ಸಣ್ಣ ಬೇಗ
ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ ರೇ. ಏಕೆ?
ಅಕ್ಕನ ಮನೆಗೆ ಬೇರೆ ಹೋಗ್ ಹೋಗ್ಬೇಕು ಅಂತೀಯ.
ಹ್ಞೂ, ಎಷ್ಟೊತ್ತದು?
ಓ, ಮಳೆ ಬರ್ತದೆ.
ಹೆಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. ಇದು ಬಂದು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಸ್ಯಾಟರ್ಡೆ ಆಫ್ಟರ್ನೂನಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ತ್ರೀ ತ್ರೀ ತರ್ಟಿ ಈ ಥರ ಆಗಿದೆ.
ಈಗ ತ್ರೀ ಓ ಕ್ಲಾಕ್ ಅಲ್ಲಿ ಫೋನಲ್ಲಿ ನೋಡೋಕ್ಕಾಗಿಲ್ವಾ?
ಯಾವ ಬದನೆಕಾಯಿ?
ಮತ್ತೆ ಕ್ಲಾಕ್ ಈಗ.
ಮೂರು ಕಾಲು ಆಲೆ. ನಾನು ಹೇಳಿದ್ದೇನು ತ್ರೀ ತ್ರೀ ತರ್ಟಿ ಅಂತ, ಅದ್ರೊಳಗಡೆ, ಅದ್ರ ಮೇಲೆ, ಅದ್ರೊಳಗಡೆ.
ಹಾಂ, ತ್ರೀ ತ್ರೀ ಅದ್ರೊಳಗಡೆ ಅಂತ ಮೆನ್ಷನ್ ಮಾಡಬೇಕು, ಮೆನ್ಷನ್ ಮಾಡಬೇಕು ಒಳಗಡೆ ಅಂತ.
ಹಾಂ.
ಬೈಲಿ ಸಾಬೂರ್ಗೆ ಬೈಲಿ ಅದು.
ಹಾಗೆ ನಾನು, ನನ್ನ ತಂಗಿ ಮತ್ತು ನನ್ನ ದೊಡ್ಡ ಮಗ ಅಕ್ಕವ್ರ ಮನೆ ಹತ್ರ ಹೋಗಿ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಭಾವ ಎಲ್ಲರೂ ಇದ್ದರು, ಎಲ್ಲರ ಜೊತೆ ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು, ಅದಾದಮೇಲೆ ತಂಗಿ ಮನೆ ಹತ್ರ ಹೋಗಿ ಅಲ್ಲಿ ಸ್ವಲ್ಪ ನಂದು ಅಕ್ಕಂದು ಎಲ್ಲ ಬ್ಲೌಸ್ ಸ್ಟಿಚಿಂಗಿಗೆ ಕೊಡಬೇಕಾಗಿತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ವೇರ್ ಮಾಡೋದಕ್ಕೆ ಅಂತೇಳಿ ಸೀರೆನ ತೊಗೊಂಡಿದ್ವಿ ಅಲ್ವಾ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೋ ಮಾಡಿದ್ದೀನಿ. ಅದ್ರದ್ದು ಬ್ಲೌಸ್ಗಳೆಲ್ಲ ಸ್ಟಿಚ್ಚು ಕೊಡಬೇಕಾಗಿತ್ತು. ಸೊ ಹಂಗಾಗಿ ತಂಗಿನ ಕರ್ಕೊಂಡು ತಂಗಿ ಮನೆ ಹತ್ರ ಹೋಗಿ ಅಲ್ಲೇ ತಂಗಿ ಮನೆ ಹತ್ರನೇ ಸ್ಟಿಚಿಗೆ ಕೊಟ್ಟಿರೋದು. ಸೊ ಅಲ್ಲಿ ಬ್ಲೌಸ್ಗಳೆಲ್ಲ ಸ್ಟಿಚಿಗೆ ಕೊಟ್ಟು ತಂಗಿ ಬೆಳಿಗ್ಗೆನೇ ದೇವಸ್ಥಾನಕ್ಕೆ ಹೋಗಿದ್ದು ಬಂದಿದ್ದೀನಿ ಅಂತ ಅಂದ್ಲು. ಸರಿ ಅಂತ ಹೇಳಿ ಅವಳನ್ನ ಬಿಟ್ಟು ನಾನು ಮತ್ತು ನನ್ನ ದೊಡ್ಡ ಮಗ ದೇವಸ್ಥಾನಕ್ಕೆ ಬಂದು, ಶನಿದೇವ್ರ ದೇವಸ್ಥಾನಕ್ಕೆ ನೋಡ್ತಾ ಇರ್ಬೋದು. ಅಲಂಕಾರ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಶ್ರಾವಣ ಶನಿವಾರ ಅಲ್ವಾ, ಅದರಲ್ಲೂ ಲಾಸ್ಟ್ ವೀಕಂತೂ ಇನ್ನೂ ಸಖತ್ತಾಗಿ ಮಾಡಿದರು ಮೊದಲನೇ ವಾರಕ್ಕೆ ಅಂತ ಹೇಳಿ. ಈ ವಾರನೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಈ ದೇವಸ್ಥಾನದಲ್ಲಿ ಏನಪ್ಪ ಅಂತ ಅಂದರೆ ಶನಿದೇವ್ರದ್ದು ಗರ್ಭಗುಡಿದು ಯಾವುದೇ ಕಾರಣಕ್ಕೂ ವೀಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ಇವಾಗ ನೀವು ನೋಡ್ತಾ ಇರ್ಬೋದು, ಆ ಕಡೆ ಹೂವಿನ ಅಲಂಕಾರ ಮಾಡಿದ್ದಾರಲ್ಲ ನೋಡಿ, ಅದು ಶನಿದೇವ್ರದ್ದು ಗರ್ಭಗುಡಿ ಬಂದು ಅಲ್ಲಿ ಒಳಗಡೆನೆ ವೀಡಿಯೋ ಫೋಟೋ ಫೋ ಅಲ್ಲೋ ಇಲ್ಲ, ಹಂಗಾಗಿ ಅಲ್ಲಿ ಯಾವುದೇ ಥರದ ವೀಡಿಯೋನೂ ಮಾಡ್ಕೊಳ್ಳಿಲ್ಲ. ಹಾಗೆ ಇಲ್ಲಿ ಪಕ್ಕದಲ್ಲಿ ಬಂದರೆ ಇದು ಬಂದು ಸೋಮೇಶ್ವರ ದೇವಸ್ಥಾನದ ಗರ್ಭಗುಡಿ, ಅದ್ರ ಪಕ್ಕದಲ್ಲಿ ಲಕ್ಷ್ಮೀದೇವಿ ಗರ್ಭಗುಡಿ, ಹಾಗೆ ನವಗ್ರಹ ಗರ್ಭಗುಡಿ ಕೂಡ ಇದೆ. ಅಷ್ಟೇ ನಾನು ಕ್ಯಾಪ್ಚರ್ ಮಾಡಿ ತೋರಿಸಿದ್ದೀನಿ. ಎಲ್ಲ ದೇವರುಗಳಿಗೂ ತುಂಬ ಅಲಂ ಚೆನ್ನಾಗಿ ಅಲಂಕಾರನ ಮಾಡಿದರು. ಇದು ಬಂದು ಲಕ್ಷ್ಮೀದೇವಿ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಎದ್ದು ಬರೋ ಥರನೇ ಕಾಣಿಸ್ತಾ ಇತ್ತು ತಾಯಿ. ಇಲ್ಲೇನೆ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಇನ್ನು ಶನಿದೇವದ ಕೇಳಬೇಕಾ? ಹೂವಿನಿಂದ ತುಂಬಿಸ್ಬಿಟ್ಟಿರ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ವಿ ಅದನ್ನೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ. ಹಾಗೆ ಶ್ರಾವಣ ಆಗಿರೋದ್ರಿಂದ ಬೆಳಿಗ್ಗೆ ಟೈಮಂತೂ ಕಾಲಿಡೋಕ್ಕಾಗಲ್ಲ, ಫುಲ್ಲು ರಶ್ ಇರುತ್ತೆ. ಹಂಗಾಗಿ ನಾನು ಆಲ್ಮೋಸ್ಟು ಶ್ರಾವಣಗಳಲ್ಲಿ ಸಂಜೆನೇ ಬರೋದು. ಸಂಜೆನೂ ಕೂಡ ಏನು ಶನಿದೇವ್ರದ್ದು ಗರ್ಭಗುಡಿ ಓಪನ್ ಮಾಡುವಷ್ಟರಲ್ಲೇ ಬಂದು ಇಲ್ಲೆಲ್ಲ ಕೈ ಮುಕ್ಕೊಬಿಡ್ತೀನಿ. ಇನ್ನದು ಗರ್ಭಗುಡಿ ಓಪನ್ ಆಗಿಬಿಟ್ರೆ ಕೇಳೋದೇ ಬೇಡ, ಫುಲ್ ರಶ್ ಆಗಿಬಿಡ್ತಾರೆ. ಹಂಗಾಗಿ ಐದು ಗಂಟೆಗೆ ಓಪನ್ ಇರೋದು, ನಾನು ನಾಲ್ಕು ಗಂಟೆಗೇ ಬಂದು ಆ ದೇವ್ರುಗಳ್ದೆಲ್ಲ ದರ್ಶನ ಮಾಡಿಕೊಂಡು ಶನಿ ದೇವ್ರ ಗರ್ಭಗುಡಿ ಓಪನ್ ಮಾಡಿದ ತಕ್ಷಣ ಹೋಗಿ ಅಲ್ಲೂ ಕೈ ಮುಕ್ಕೊಂಡು ಮನೆಗೆ ಬಂದೆ. ಬಂದಾದಮೇಲೆ ಏನಾಯಿತು ಅಂತ ಅಂದರೆ ಶ ಸ್ಯಾಟರ್ಡೇ ಇನ್ನು ಯಾವುದೇ ಥರದ ವ್ಲಾಗ್ನೂ ಮಾಡೋಕ್ಕಾಗಲಿಲ್ಲ. ಮಳೆ ಎಲ್ಲ ಸಿಕ್ಕಾಪಟ್ಟೆ ಮಳೆ ಎಲ್ಲ ಜಾಸ್ತಿ ಆಗೋಯಿತು. ಹಾಗಾಗಿ ನಾನು ವೀಡಿಯೋ ಮಾಡೋದನ್ನು ಕೂಡ ಮರ್ತ್ಕೊಂಡೇ ಬಿಟ್ಟೆ ಅಂತ ಹೇಳ್ಬೋದು. ಇದು ಬಂದು ಮಾರನೇ ದಿನದ್ದು, ಅಂದರೆ ಅದ್ರ ಮಾರನೇ ದಿನದ ವ್ಲಾಗ್ ಆಗಿರುತ್ತೆ. ಸೊ ನೋಡ್ತಾ ಇರ್ಬೋದು, ಕೆಲಸ ಸಿಕ್ಕಾಪಟ್ಟೆ ಇದೆ. ಬೀನ್ ಬ್ಯಾಗ್ಗಳೆಲ್ಲ ಏನಾಗಿತ್ತು ಅಂತಂದರೆ, ನಮಗೆ ಉಪವಾಸದ ಹಬ್ಬ ಇತ್ತಲ್ಲ, ಆ ಹಬ್ಬದಲ್ಲಿ ಮಕ್ಳುಗಳೆಲ್ಲ ಕುಣಿದು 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 ಬೀನ್ ಬ್ಯಾಗು, ಅದ್ರ ಮುಂದೆಗಡೆ ಇಡುವಂಥ ಚಿಕ್ಕ ಬ್ಯಾಗು ಎಲ್ಲನೂ ಕೂಡ ಒಡೆದಾಕ್ಬಿಟ್ಟು ರೂಮ್ಗೆ ಎತ್ತಿಟ್ಬಿಟ್ಟಿದ್ದೆ. ಅದನ್ನು ಹೊಲ್ಗೆ ಹಾಕೋದಕ್ಕೂ ಕೂಡ ನನಗೆ ಟೈಮ್ ಆಗಿರಲಿಲ್ಲ. ಸೊ ಹಂಗೆ ಇಟ್ಟರೆ ಅದು ಹಾಗೇ ಇರುತ್ತೆ ಅಂತ ಹೇಳಿ ಸ್ವಲ್ಪ ಅದನ್ನು ಎಲ್ಲನೂ ಸ್ಟಿಚ್ ಮಾಡೋಣ ಅಂತ ಹೇಳಿ ತೊಗೊಂಡು ಕೂತ್ಕೊಂಡು ಸ್ಟಿಚ್ ಮಾಡ್ತಾಯಿದ್ದೆ. ಈ ಹಬ್ಬ ಹುಣ್ಣಿಮೆಗಳಲ್ಲಿ ಮೊದಲೇ ನಮ್ಮ ಮನೆಗಳಲ್ಲಿ ಮಕ್ಕಳು ಹಾವಳಿ ಜಾಸ್ತಿ, ಮಕ್ಕಳ ಸಂಖ್ಯೆ ನಮ್ಮ ಮನೇಲಿ ಏನು ಮಾಡೋಕ್ಕಾಗಲ್ಲ. ಹಂಗೇಳಿ ಎಲ್ಲನೂ ಹೊಲಿಗೆ ಹಾಕ್ಬಿಡೋಣ ಅಂತ ಹೇಳಿ ಕೂತ್ಕೊಂಡು ಹೊಲಿಗೆ ಹಾಕ್ತಾಯಿದ್ದೀನಿ. ಇದು ಮತ್ತು ದೊಡ್ಡ ಬೀನ್ ಬ್ಯಾಗು ಅದಂತೂ ನೋಡ್ತಾ ಇದ್ದೀರಲ್ಲ, ಅದಂತೂ ಸಿಕ್ಕಾಪಟ್ಟೆ ಹೊಡೆದು ಬೀನ್ಗಳು ಕೂಡ ವೇಸ್ಟ್ ಆಗೋದು. ಅಂದರೆ ನಾನು ಇದನ್ನು ಬಂದು ಹೊರಗಡೆ ಇಟ್ಕೋತೀನಿ. ನನಗೆ ಏನಾದರೂ ಬೇಜಾರಾದಾಗ ಇಲ್ಲ ಹೊರಗಡೆ ಕೂತ್ಕೋಬೇಕು ಅನ್ನಿಸ್ದಾಗ ಕೂತ್ಕೊಳ್ಳೋದಕ್ಕೆ ಅಂತೇಳಿ ನಮ್ಮ ಒಂದು ಗಾರ್ಡನ್ ಸೈಡಲ್ಲಿ ಇಟ್ಕೊಂಡಿರುವಂಥ ಬೀನ್ ಬ್ಯಾಗ್ ಇದು. ಹಬ್ಬದಲ್ಲಿ ಧಕ್ಕಂತ ಯಾರೋ ಮಗ್ ಒಂದು ಮಗು ಬಿದ್ದು ಎಲ್ಲ ಒಡೆದೋಯ್ತು, ಬೀನ್ಗೂ ಕೂಡ ವೇಸ್ಟ್ ಆಯಿತು, ಎಲ್ಲ ಮಣ್ಣೊಳಗಡೆ ಬಿದ್ದೋಯ್ತು. ಅದನ್ನು ಎತ್ಕೊಳ್ಳೋದಕ್ಕೂ ಆಗ ಆಗೋದಿಲ್ಲ, ಆಗಲಿಲ್ಲ. ಸರಿ ಅಂತ ಹೇಳಿ ಫೈನಲಿ ಇದ್ದಷ್ಟಾದ್ರೂ ಚೆನ್ನಾಗಿರಲಿ ಅಂತ ಹೇಳಿ ನಾ ನೀಟಾಗಿ ಒಂದು ಸ್ಟಿಚ್ ಹಾಕೋಣ ಅಂತ ಹೇಳಿ ಸ್ಟಿಚ್ ಹಾಕ್ತಾಯಿದ್ದೆ. ಅದೇನೇ ಹಸ್ಬೆಂಡ್ ಆಡ್ಕೋತಾಯಿದ್ರು, ಹೊಲಿಗೆ ಹಾಕ್ತಾ ಕೂತಿದೆಯಲ್ಲ, ಕೂ ಮತ್ತೆ ಮಕ್ಳುಗಳು ಬಂದು ಕೂತು ಎದ್ದು ಮಾಡಿದ್ರೆ ಅದು ಉಳ್ಕತ್ತದ, ಹಿಂಗೆ ಹೊಲಿಗೆ ಹಾಕೊಂಡು ಕೂತಿದೆಯಲ್ಲ ನಿನಗೂ ಕೆಲಸ ಇಲ್ಲ ಮಾಡೋಕ್ಕೆ ಅಂತ. ನಾನು ಅದಕ್ಕೆ ಹಂಗೆ ಹೇಳಿ ಬಿಟ್ಬಿಡೋಕ್ಕಾಯ್ತದ ಅಂತ ಹೇಳ್ಬಿಟ್ಟು ಎಲ್ಲನೂ ನೀಟಾಗಿ ಹೊಲಿಗೆ ಹಾಕಿ ಎತ್ತಿಟ್ಟೆ. ಅದಾಯ್ತಿದ್ದಂಗೆ ಹಸ್ಬೆಂಡ್ ಏನು ಮಾಡಿದ್ರು, ಫಿಶ್ ತೊಗೊಬಂದರು. ಮಗ ಇದನ್ನೆಲ್ಲ ದೊಡ್ಡ ಮಗ ಹಾಸ್ಟೆಲ್ಗೆ ಹೋಗ್ಬಿಡ್ತಾನಲ್ಲ, ಇನ್ನೊಂದು ವೀಕ್ ಅಷ್ಟೇ ಇರ್ತಾನೆ, ಹಂಗಾಗಿ ಫಿಶ್ ಮಾಡಿಕೊಡು ಅಂತ ಹೇಳಿ ಅವನಿಗೆ ಫಿಶ್ಶು ಫ್ರೈ, ತವಾ ಫ್ರೈ ತುಂಬ ಇಷ್ಟ ಆಗುತ್ತೆ, ಹಂಗಾಗಿ ಫಿಶ್ನ ತೊಗೊಬಂದಿದ್ರು ಸಾಂಬಾರಿಗೆ ಮತ್ತು ಕಬಾಬ್ಗೆ ಅಂತ ಹೇಳಿ ತೊಗೊಬಂದಿದ್ರು. ನಾನು ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಇವಾಗ ಎರಡು ಟೈಮ್ಗೆ ಆಗುವಷ್ಟು ಸ್ವಲ್ಪ ಸ್ವಲ್ಪ ಸಾಂಬಾರನ್ನ ಮಾಡಿ ಅದ್ರ ಜೊತೆಗೆ ಕಬಾಬ್ಗೂ ತೊಗೊಬಂದಿದ್ರಲ್ಲ, ಕಬಾಬ್ಗೂ ರೆಡಿ ಮಾಡಿ ಜೊತೆಗೆ ಸ್ವಲ್ಪ ತವಾ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ತವಾ ಫ್ರೈ ಎಲ್ಲನೂ ರೆಡಿ ಮಾಡಿ ಫ್ರಿಡ್ಜ್ಗೆ ಎತ್ತಿಟ್ಬಿಡೋಣ ಅಂತ ಹೇಳಿ ಮಾಡಿದೆ. ತುಂಬ ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ ಅದು ತವಾ ಫ್ರೈ ಅಂತೂ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು ಅಂತ ಹೇಳ್ಬೋದು. ಅದನ್ನು ಕೂಡ ಯೂಟ್ಯೂಬಲ್ಲಿನೇ ನೋಡಿಕೊಂಡು ಟ್ರೈ ಮಾಡ್ತಿರೋದು. ನಾನೇನು ಅಷ್ಟಾಗಿ ಮನೆಯಲ್ಲಿ ತವಾ ಫ್ರೈ ಮಾಡಲ್ಲ, ಕಬಾಬು ಸಾಂಬಾರೆಲ್ಲ ಮಾಡ್ತೀನಿ, ಮತ್ತು ರವೆ ಫ್ರೈ ಮಾಡ್ತೀನಿ, ತವಾ ಫ್ರೈ ಎಲ್ಲ ಅಷ್ಟಾಗಿ ಮಾಡಲ್ಲ. ಫಸ್ಟ್ ಟೈಮ್ ಮಾಡ್ತಿರೋದು, ಬಟ್ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂತು. ನೋಡ್ತಾ ಇರ್ಬೋದು ನೀವೇನೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋದಕ್ಕೂ ಅಂತ. ಸ್ವಲ್ಪ ಅದೆಲ್ಲ ಉಪ್ಪು ಖಾರ ಎಲ್ಲ ಕುಡಿಬೇಕಲ್ವ, ಅದು ಅಲ್ಲದೆ ಬೆಳಗ್ಗೆ ಬೇಗನೆ ತೊಗೊಬಂದರು, ಹಾಗಾಗಿ ಇನ್ನು ಮಧ್ಯಾಹ್ನದ ಊಟಕ್ಕಲ್ವ ಬೇಕಾಗಿರೋದು ಅಂತ ಹೇಳಿ ನಾನೇನು ಮಾಡಿದೆ, ಎಲ್ಲನೂ ನೀಟಾಗಿ ಅದಕ್ಕೆ ಏನು ತವಾ ಫ್ರೈಗೆ ಬೇಕಾಗಿರೋ ಮಸಾಲೆ ಎಲ್ಲನೂ ಕೂಡ ಫಿಶ್ಗೆ ನೀಟಾಗಿ ಅಪ್ಲೈ ಮಾಡಿ ಒಂದು ತಟ್ಟೆಗೆ ಹಾಕಿ ಮತ್ತು ಕಬಾಬ್ಗೂ ಕಲಸಿ ಫ್ರಿಡ್ಜ್ಗೆ ಎತ್ತಿಟ್ಬಿಟ್ಟೆ. ಎತ್ತಿಟ್ಬಿಟ್ಟು ಸಾಂಬಾರು ಮಾಡಿಟ್ಬಿಡೋಣ. ಆದಷ್ಟು ಮೀನು ಸಾಂಬಾರು ಪೂರ್ತಿ ಸಾಂಬಾರು ಮಾಡಿದ್ಮೇಲೆ ತಣ್ಣಗಾದ್ರೇ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಅದನ್ನು ಕೂಡ ಬೆಳಿಗ್ಗೆನೇ ಮಾಡಿ ಇಟ್ಬಿಟ್ಟೆ. ಇಟ್ಬಿಟ್ಟು ನನ್ನ ಒಂದು ವಾರ್ಡ್ರೂಬ್ ಕ್ಲೀನಿಂಗ್ ಅಂದರೆ ನನ್ನ ಡ್ರೆಸ್ದೆಲ್ಲ ನೀಟಾಗಿ ಸ್ವಲ್ಪ ಎಲ್ಲ ಏನು ಮಾಡ್ತೀನಿ ಅಂದರೆ ಡ್ರೆಸ್ ತೊಗೋಬೇಕಾದ್ರೆ ಅದು ಇದು ಇದು ಅದು ಅಂತ ಅದರಲ್ಲೂ ಅರ್ಜೆಂಟ್ ಅರ್ಜೆನ್ಸಲ್ಲಿ ಏನು ಮಾಡ್ತೀನಿ ಎಲ್ಲನೂ ಕಿತ್ತು ಹರಡ್ಬಿಡ್ತೀನಿ. ನನ್ನ ಒಂದು ವಾರ್ಡ್ರೂಪನ್ನೇ ನೋಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟರ ಮಟ್ಟಿಗೂ ಅಂಡಾಕ್ಬಿಟ್ಟಿದ್ದೆ ಅಂತ ಹೇಳ್ಬೋದು. ಸೊ ಹಂಗಾಗಿ ಇವತ್ತೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಟ್ಟೆ ಎಲ್ಲ ತೊಗೊಬಂದು ನೋಡಿ ಹೆಂಗೆ ಹರಡ್ಕೊಂಡು ಕೂತಿದ್ದೀನಿ. ಇಷ್ಟೊಂದು ರಾಶಿ ರಾಶಿ ಬಟ್ಟೆ ಇದೆ. ಅದನ್ನು ನಾನು ಜಾಸ್ತಿ ಇದೆಲ್ಲ ಬಂದು ಡೈಲಿ ವೇರೆಲ್ಲ ಹೋಗೋ ಬರೋ ಕಡೆ ಹಾಕ್ಕೊಳ್ಳೋದು, ಡೈರಿ ವೇ ಡೈಲಿ ವೇರೆಲ್ಲ ಬೇರೆ ಕಡೆ ಇಟ್ಟಿದ್ದೀನಿ. ಇಷ್ಟೆಲ್ಲ ಬಟ್ಟೆ ಇದ್ರೂ ಒಂದೊಂದು ಸಾರಿ ನನಗೆ ಸಿಕ್ಕಾಪಟ್ಟೆ, ಅದರಲ್ಲೂ ನಾನು ಜಾಸ್ತಿ ಇಟ್ಕೊಳ್ಳಲ್ಲ. ಒಂದೊಂದು ಸಾರಿ ತಂದಮೇಲೆ ಒಂದೊಂದು ಸಾರಿ ತಂದಮೇಲೆ ಇನ್ನೊಂದೊಂದು ಸ್ವಲ್ಪನ ಅಂದರೆ ನಾನು ಯೂಸ್ ಮಾಡಲ್ಲ ಅನ್ನೋಂಥ ಬಟ್ಟೆಗಳನ್ನ ತೆಗೆದು ತೆಗೆದು ಯಾರಿಗಾದ್ರೂ ಕೊಟ್ಬಿಡ್ತೀನಿ, ಹಾಕ್ಬಿಡ್ತೀನಿ ಹೊರಗಡೆ. ಅಂಥದ್ರಲ್ಲೂ ಇಷ್ಟು ಬಟ್ಟೆ ಐತೆ. ಇಷ್ಟು ಬಟ್ಟೆ ನೋಡಿ ಮಡ್ಚಬೇಕಾದ್ರೆ ಇಷ್ಟೊಂದು ಐತಲ್ಲಪ್ಪ ಹೆಂಗೆ ಮಡ್ಚೋದು ಅಂತ ಅನ್ನಿಸ್ತಿರುತ್ತೆ. ಬಟ್ ಹಾಕೋಬೇಕಂದ್ರೆ ಏನೂ ಡ್ರೆಸ್ಸೇ ಇಲ್ಲ, ಯಾವುದು ಬಟ್ಟೆನೇ ಇಲ್ಲ ಅಂತ ಅನಿಸುತ್ತೆ. ಫೈನಲಿ ಎಲ್ಲನೂ ಕೂಡ ಫೋಲ್ಡ್ ಮಾಡಿ ನನ್ನ ಒಂದು ವಾರ್ಡ್ರೂಪ್ನ ನಾನು ಈ ರೀತಿಯಾಗಿ ಅರೇಂಜ್ ಮಾಡಿಕೊಂಡೆ. ಮೇಲ್ಗಡೆ ಎಲ್ಲ ಲಾಂಗ್ ಗೌನ್ಗಳು ಆ್ಯಂಡು ಫುಲ್ಲು ಸೆಟ್ ಡ್ರೆಸ್ಗಳು, ಕೆಳಗಡೆ ಬಂದರೆ ಟಾಪ್ಸ್ ಆ್ಯಂಡ್ ಲೆಗಿನ್ ಆ್ಯಂಡ್ ಇದು ದುಪ್ಪಟ್ಟ, ಕೆ ಅದ್ರ ಕೆಳಗಡೆ ಬಂದರೆ ಇನ್ನು ಎಕ್ಸ್ಟ್ರಾ ಎಕ್ಸ್ಟ್ರಾ ಇರ್ತಾವಲ್ಲ ಸಿಂಗಲ್ ಸಿಂಗಲ್ ಪೀಸಸ್ಸು, ಆ ಥರ ಇಟ್ಕೊಂಡೆ. ಇವೆಲ್ಲ ಬಂದು ಡೈಲಿ ವೇರ್ ಡ್ರೆಸ್ಸಸ್ಸು, ಅದನ್ನು ಕೂಡ ತಂದು ಈ ಕಡೆ ಅದು ಅದು ಸ್ವಲ್ಪ ಜಾಸ್ತಿ ಕತ್ತಲೆ, ಹಾಗಾಗಿ ಅಷ್ಟು ಕಾಣಿಸ್ಲಿಲ್ಲ, ಅದನ್ನು ಕೂಡ ಅರೇಂಜ್ ಮಾಡಿಕೊಂಡೆ. ಫುಲ್ಲು ನನ್ನ ಡ್ರೆಸ್ಗಳೆಲ್ಲ ಅರೇಂಜ್ ಮಾಡಿಟ್ಮೇಲೆ ಸ್ವಲ್ಪ ಅಕ್ಕಿ ಇತ್ತು ಮಾಡ್ಕೊಳ್ಳುವಂಥದ್ದು, ಫ್ರೀ ಇದ್ನಲ್ವ ಅದನ್ನು ಸ್ವಲ್ಪ ಮಾಡಿಟ್ಬಿಡೋಣ ಒಂದು ಬಾಕ್ಸ್ ಅಷ್ಟು. ಇನ್ನು ನಾಳೆ ನಾಡಿದ್ದು ಆಚೆ ನಾಡಿದ್ದೆಲ್ಲ ಇನ್ನು ಹಬ್ಬದ ಕೆಲಸ ಶುರು ಆಗಿಬಿಡುತ್ತೆ, ವರಮಹಾಲಕ್ಷ್ಮಿ ಹಬ್ಬದ ಕೆಲಸ. ಅದು ಹೆಂಗೆ ಇದ್ದರೂ ಸುಮಾರಾಗಿ ಮಾಡ್ಕೋತೀನಿ ಅಂತಂದರೂ ಕೆಲಸ ಹೆಣ್ಮಕ್ಳಿಗೆ ಮನೆಯಲ್ಲಿ ಈ ಫೆಸ್ಟಿವಲಲ್ಲಿ ಖಂಡಿತವಾಗ್ಲೂ ಫ್ರೀ ಇಲ್ಲದೆ ಇರೋಷ್ಟು ಕೆಲಸ ಇರುತ್ತೆ. ಹಂಗಾಗಿ ಸ್ವಲ್ಪ ಅಕ್ಕಿ ಎಲ್ಲ ಮಾಡಿ ಇಟ್ಕೊಬಿಡೋಣ, ಫ್ರೀ ಇದ್ದಾಗಲೇ ಮಾಡ್ಕೊಬಿಡ್ಬೇಕು ಅಂತೇಳಿ ಅಕ್ಕಿನೂ ಮಾಡ್ಕೊತಾ ಇದ್ದೆ. ಆ ಅಕ್ಕಿ ಮಾಡಾಕ್ತಿದ್ದಂಗೆ ಹಸ್ಬೆಂಡು ಚಿಕ್ಕ ಮಗುನ ಸ್ಕೂಲಿಂದ ಕರ್ಕೊಂಡು ಬಂದರು. ಅವನ್ನ ಟ್ಯೂಷನ್ಗೆ ಕಳಿಸ್ಬೇಕಾಗಿತ್ತು, ಬಟ್ ಅವರು ಮಳೆಯಲ್ಲಿ ನೆನ್ಕೊಂಡು ಟ್ಯೂಷನ್ಗೆ ಸ್ಕೂಲಿಂದ ಕರ್ಕೊಂಡು ಬಂದಾಗಲೇ ಫೈವ್ ತರ್ಟಿ ಆಗೋಯ್ತು. ಏನು ಮಾಡೋಕ್ಕಾಗಲ್ಲ ಅಂತ ಡ್ರೆಸ್ ಚೇಂಜ್ ಮಾಡಿಕೊಂಡು ಕೂತ್ಕೊಂಡ್ರು. ಸರಿ ಅಂತೇಳಿ ನಾನು ಅವ್ರಿಗೆ ಬಿಸಿ ಬಿಸಿ ಕಾಫಿ ಹಾಲು ಎಲ್ಲ ಮಾಡಿಕೊಟ್ಟು ಫಿಶ್ನು ಕೂಡ ಬೇಯಿಸ್ಕೊಟ್ಟೆ. ತಿನ್ಕೊಳ್ಳಿ ಚಳಿ ಅಲ್ವಾ ಅಂತ ಹೇಳಿ ಎಲ್ಲರೂ ತಿಂತಿದ್ದಾರೆ.
ಅಂಗಡಿಯಲ್ಲಿ ಜಾಸ್ತಿ ಆಗ್ತದೆ. ನಾನು ನೂರ ಎಂಬತ್ತು ಇದು.
ಹಾಂ, Two fifty.
ಹ್ಮ್.
ಅರವತ್ತು.
ಅಲ್ಲಲ್ಲೇ ಅಲ್ಲಲ್ಲೇ ಅಲ್ಲಲ್ಲೇ.
ಅದೆಷ್ಟು?
ಇದು ಈಗ ಈ ಈ ನಂಬರ್ ನೋಡ್ಕೋಬೇಕು. ಈ ನಂಬರ್ಕಿಂತ ಅಷ್ಟೇ ಇರ್ಬೇಕು.
ಅರವತ್ತು.
ಆಡಕ್ ಬಿಡ್ಕ.
ಅರವತ್ತು, ನೂರು.
ನೂರ ಮೂವತ್ತು.
ಐ, ಆ ಕಾಯಿ ಮಡಗು.
ಅದಕ್ಕಿಂತ ಜಾಸ್ತಿ ಆಗುತ್ತಾ?
ನಮ್ಮಪ್ಪ ಎಲ್ಲ ತೋರಿಸ್ಕ ಹಿಡ್ಕೊತದೆ.
ನೋಡ್ತಾ ಇದ್ದಾನಂತಲ್ರಿ.
ಅದೇನೋ ಯಾರು ಗೊತ್ತು, ಇಲ್ಲಿರೋ ನಂಬರ್.
ಇಡ್ತಲ್ಲ ಅಪ್ಪ.
ಇಡ್ತಾ.
ಹ್ಞೂ.
ಒನ್ ಸೆವೆಂಟಿ ಹಾಕೊಂಡು ನೋಡು.
One seventy plus one seventy
ಹ್ಞೂ.
ಎಷ್ಟಮ್ಮ? One seventy plus one seventy
ಎಷ್ಟು ಹೇಳು?
ಒನ್
ಹ್ಞೂ.
ಇನ್ನೂರ ನಲ್ವತ್ತು.
I I I ಇರ.
ಏ ಇಲ್ಲ, ಮುನ್
One seven
ಏ, ತ್ರೀ ಟ್ವೆಂಟಿ.
ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತು.
one seven zero seven seven fourteen
ಏಯ್, three forty.
One carry one.
Three forty ಹಾಕು.
ಅಷ್ಟೆಲ್ಲ ರಿಸ್ಕ್ ಯಾಕೆ? One fifty one fifty three hundred ಮಾಡ್ಕೊ, ಟ್ವೆಂಟಿ ಟ್ವೆಂಟಿ ತ್ರೀ ಫಾರ್ಟಿ ಮಾಡ್ಕೊ, ಫೈವ್ ಫೈವ್ ಒನ್ ಫಿಫ್ ಟೆನ್ ಮಾಡ್ಕೊ. ಎಷ್ಟಾಯಿತು?
One seventy one seventy
ಹ್ಞೂ, ಸೆವೆಂಟಿ ಫೈವ್ ಸೆವೆಂಟಿ ಫೈವ್ ಒಂದಲ್ಲ.
ಹಾಂ, three forty ಆಯಿತು.
One seventy one seventy
ಹ್ಞೂ, ಒಂದು ಸೆ ತ್ರೀ ಫಾರ್ಟಿ.
One seventy one seventy ಅಂದರೆ ತ್ರೀ ಫಾರ್ಟಿ.
ಹ್ಞೂ.
three forty.
ಹ್ಞೂ.
ಆ ಬಜಾಜ್ ಕಾರ್ಡ್ ಅದೇ.
Bajaj card.
Two hundred.
Two hundred.
ಆ Bajaj Bajaj card.
Two sixty.
ಇಲ್ಲಿ ಕೆಳಗಿರೋದ್ನು ಲೆಕ್ಕ ಹಾಕಬೇಕು ಕಣಮ್ಮ.
ಒಂದು ಲೆಕ್ಕ ಕೊಟ್ಟರೆ ಸಾಕು ಕೌಂಟ್ರು.
ಇಲ್ಲ, two three eighty three eighty ಆಗೈತಲ್ಲ. ಕಾರ್ಡಿಲ್ಲ, ನೀ ನೀನೇ ಗೆದ್ದೆ.
ಏನು?
ಕಾರ್ಡಿಲ್ಲ, ನಂಬರ್ ಇಲ್ಲ ನನ್ನ ಹತ್ರ.
ಆರತಿ ಈಗ ಎತ್ಕೊಂಡಿಕ್ಕಬೇಕವ.
ಆ ಮುಗೀತಾಟ.
ಹ್ಞೂ ಹ್ಞೂ, ಎತ್ ಮಡಿಕೊಳ್ಳಿ ನಿಮ್ಮ ಬೇಕಂತೆ ಈಗ ಬೇರೆಯವ್ರ ಜೊತೆ.
ಹ್ಞೂ.
ಹ್ಞೂ, ತಗೋ ಒಯ್ತಾರೆ ಈಗ ಜೋಬಿಗೆ ಮಡಿಕಂಡು ಕೊಡಬೇಡಿ ಅವನಿಗೆ.
ಹ್ಞೂ, ಆಮೇಲೆ
ಗೆದ್ದವ್ರಿಗೆ ಆಟ, ಗೆದ್ದವ್ರು ಎತ್ಕೊ ಹೊಂಟ್ರು.
ಕೊಡು, ಎಲ್ಲ ಕಳಿಸ್ತೀನಿ ಕಾರ್ಡು.
ನೆಕ್ಸ್ಟ್ ಆಟ, ನೆಕ್ಸ್ಟ್ ಗೇಮ್ ಸ್ಟಾರ್ಟ್ ಮಾಡೀರಾ?
ನೋಡ್ಕ, ಹ್ಞೂ ನೋಡ್ಕ ಮಾಡ್ತಾ ಇರೋದ ಹಿಂಗೆ.
ಹಿಂಗೆ.
ಹಂಗಲ್ಲ ಪಾಪ, ಹಿಂಗ್ ತುಂಬು.
ಬುಡ ಬುಡ, ಹೆಂಗೋ ಮಾಡಲಿ.
ಹೆಂಗಾದ್ರೆ ಏನು?
ಹ್ಞೂ.
ಮಾಲ್ಗಳೋದಾದ್ರೆ ಇಂಥವು ಸುಮಾರು ಸಿಗ್ತವೆ.
ಹ್ಞೂ
ಟ್ವೆಂಟಿ ರುಪೀಸ್ ಒಂದು ಪ್ಯಾಕ್.
ಹ್ಞೂ ಕಾರ್ಡಲ್ಲಿ ಇತ್ತಾನೆ ಇವಾಗ. ಎಷ್ಟು ಬಂದು? ಮೂರು ಮೂರು ಮೂರು
ನಾಲ್ಕು.
ನಾಲ್ಕು ಐದು ಐದು ಒಂದು ಎಷ್ಟರಲ್ಲಿ ಮುಳುಗಿರ್ತೀನಿ ನಿಮಗೆ.
ಯಾರಿಗಾಕತಿ ನಿನ್ಗೆ ಯಾಕಳಪ್ಪ?
ಅಲ್ಲೇ ಮಡ್.
ಅಲ್ಲೋ ಅಲ್ಲೊಂದು ಎಕ್ಸ್ಟ್ರಾ ಅದಲ್ಲ.
ಸೂಪರ್. ಅದು ಅದು ತಗೊಳಂಗಿಲ್ಲ. ಅದು P S five thousand two hundred and thirty. ಅದು ಸಿಲ್ವರ್ ಕಾರ್ಡ್ ಇರ್ಬೇಕು.
ಹ್ಞೂ, ನೀನೇ ಹಾಕ್ಬೇಕೀಗ ಫಸ್ಟು, ನಿನ್ನ ಹತ್ರನೇ ಫೈವ್ ಇರೋದು.
ಸಿಕ್ಸ್
ಸಿಕ್ಸ್ ಇದ್ದದು ನಿಮ್ಮ ಹತ್ರ ಫೋರ್ ಇದ್ದದೇನ್ರಿ?
ಫೈವ್ ಹನ್ನೊಂದು ಕಾರ್ಡ್, ಹನ್ನೊಂದು ಟ್ವೆಲ್ ಒಂದು ಪ್ಯಾಕಲ್ಲಿ ಟ್ವೆಲ್ ಇದು ಕೊಟ್ಟಿರ್ತಾರೆ ಕಾರ್ಡ್ಸ್.
ಹ್ಞೂ
ಹ್ಞೂ, ಹಾಕು. ಜೋಡಿಸ್ಕೊಂಡ್ರು ನೀಟಾಗಿ, ನೀಟಾಗಿ ಜೋಡಿಸ್ಕೊಂಡ್ರು.
ರಿಯಲ್ ಪೂಜ್.
ಏನ್ರಿ?
ಹಾಕಿ.
ನನಗೂ ಒಂದೊಂಚೂರು ಕನ್ಫ್ಯೂಸ್ ಆಟ ಹೆಂಗೋ.
ಹ್ಞೂ, ಹಾಕು ಈಗ ಆಯಿತು.
ಫಸ್ಟ್ ಫಸ್ಟ್ ಬೇಡ,
ಎಷ್ಟು?
Two hundred.
ಇನ್ನು ಜಾಸ್ತಿ ಕಾರ್ಡ್ ಇರಬೇಕು. ಟೂ ಹಂಡ್ರೆಡ್ ಪ್ಲಸ್ ಸಿಕ್ಸ್ಟಿ ಎಷ್ಟಮ್ಮ?